Munjane ನ್ಯೂಸ್ನ ವೀಕ್ಷಕರಿಗೆಲ್ಲ ಸ್ವಾಗತ ಸುಸ್ವಾಗತ. ಇಂದು ನಾವು ಮಾತನಾಡುತ್ತಿರುವ ವಿಷಯ ಭವಿಷ್ಯವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತಿರುವ ತಂತ್ರಜ್ಞಾನವಾದ Artificial intelligence ಅಥವಾ ಎ ಐನ ಬಗ್ಗೆ. ಎ ಐ ಇದು ಕೇವಲ ಕಂಪ್ಯೂಟರ್ ಅಥವಾ ರೋಬೋಟ್ಗಳ ವಿಷಯವಲ್ಲ. ಇಂದು ನಮ್ಮ ದೈನಂದಿನ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಎ ಐ ತನ್ನದೇ ಆದ ಛಾಪನ್ನು ಮೂಡಿಸುತ್ತಿದೆ. ಅಷ್ಟಕ್ಕೂ ಎ ಐ ಅಂದ್ರೇನು? ಇದು ಪ್ರತಿಯೊಬ್ಬರನ್ನು ಕೂಡ ಕಾಡುವಂತಹ ಪ್ರಶ್ನೆ. ಎ ಐ ಅಂತಕ್ಕಂಥದ್ದು ಮನುಷ್ಯನಂತೆ ಯೋಚಿಸುವ, ಕಲಿಯುವ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಕಂಪ್ಯೂಟರ್ಗಳಾಗಲಿ, ಮೊಬೈಲ್ ಅಥವಾ ರೋಬೋಟ್ ಯಂತ್ರವು ಹೊಂದಿದಾಗ ಅದನ್ನು ನಾವು ಎ ಐ ಅಂತ ಕರಿತೀವಿ. ಪ್ರತಿನಿತ್ಯ ಒಂದಲ್ಲ ಒಂದು ರೀತಿ ಪ್ರತಿಯೊಬ್ಬರು ಕೂಡ ಎ ಐಯನ್ನು ಬಳಸ್ತಿರ್ತಾರೆ. ಆದರೆ ಅದೇ ಎ ಐ ತಂತ್ರಜ್ಞಾನ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಉದಾಹರಣೆಗೆ, ನೀವು ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ಯಾವ ವಿಷಯದ ವಿಡಿಯೋಗಳನ್ನು ಹೆಚ್ಚೆಚ್ಚು ನೋಡುತ್ತೀರೋ, ನೀವು ಪ್ರತಿ ಬಾರಿ ನೋಡುವಾಗಲೂ ಅದೇ ರೀತಿಯ ವಿಡಿಯೋಗಳನ್ನು ಹೆಚ್ಚೆಚ್ಚು ಶಿಫಾರಸನ್ನು ಕೂಡ ಮಾಡುತ್ತೆ. ಇದು ಎ ಐನ ಕೆಲಸ. ಅದೇ ರೀತಿ ನೀವು ಯೂಸ್ ಮಾಡುವ ಸ್ಮಾರ್ಟ್ಫೋನ್ ಕ್ಯಾಮರಾಗಳಲ್ಲಿ ಫೋನ್ ಅನ್ಲಾಕ್ ಮಾಡಲು ಯೂಸ್ ಮಾಡುವಂಥ ಫೇಸ್ ರೆಕಗ್ನಿಷನ್ ವ್ಯವಸ್ಥೆ ಎಲ್ಲವೂ ಕೂಡ ಎ ಐ ತಂತ್ರಜ್ಞಾನವನ್ನು ಬಳಸಲಾಗಿರುತ್ತೆ. ಗೂಗಲ್ ವಾಯ್ಸ್ ಅಸಿಸ್ಟೆಂಟ್ ಹಾಗೆ ಆಪಲ್ ಕಂಪನಿ ವಾಯ್ಸ್ ಅಸಿಸ್ಟೆಂಟ್ ಆದ ಸಿರಿ, ಅಮೆಜಾನ್ ವಾಯ್ಸ್ ಕಮಾಂಡ್ ಆದಂತಹ ಅಲೆಕ್ಸಾ, ಹೀಗೆ ನಿಮ್ಮ ವಾಯ್ಸ್ ಕಮಾಂಡ್ಗೆ ಉತ್ತರ ಕೊಡುವುದು ಸಹ ಎ ಐ ತಂತ್ರಜ್ಞಾನದ ಮೂಲಕವೇ. ಎ ಐಯನ್ನು ಕಂಡುಹಿಡಿದವರು ಯಾರು? ಎ ಐ ಎಂಬ ಪದವನ್ನು ಮೊದಲು ಬಳಸಿದವನು ಜಾನ್ ಮೆಕಾರ್ತಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಅಮೆರಿಕಾದ ಡಾರ್ಟ್ಮೌತ್ ಕಾಲೇಜಿನಲ್ಲಿ ನಡೆದ ಒಂದು ಸಭೆಯಲ್ಲಿ ಎ ಐನ ಬಗ್ಗೆ ಮೊದಲ ಬಾರಿ ಪ್ರಸ್ತಾಪಿಸ್ತಾನೆ. ಅಲ್ಲಿಂದ ಎ ಐ ಸಂಶೋಧನೆಯ ಹೊಸ ಯುಗವೇ ಪ್ರಾರಂಭವಾಗುತ್ತೆ. ಮೊದಲ ಬಾರಿಗೆ ಎ ಐಯನ್ನು ಅಮೆರಿಕಾದ ವಿಶ್ವವಿದ್ಯಾಲಯಗಳು ಮತ್ತು ಲ್ಯಾಬ್ಗಳಲ್ಲಿ ಬಳಸಲಾಗುತ್ತೆ. ನಂತರ ಅಮೆರಿಕದ ರಕ್ಷಣಾ ವ್ಯವಸ್ಥೆ ಮತ್ತು ನಾಸಾದಲ್ಲಿ ಎ ಐ ತಂತ್ರಜ್ಞಾನವನ್ನು ಬಳಸಲಾಗುತ್ತೆ. ಎ ಐ ಹೇಗೆ ವಿಸ್ತರಿಸಿತು? ಸಾವಿರದ ಒಂಬೈನೂರ ಎಂಬತ್ತು ಮತ್ತು ತೊಂಬತ್ತರ ದಶಕದಲ್ಲಿ ಕಂಪ್ಯೂಟರ್ ಅಭಿವೃದ್ಧಿ ಜೊತೆಗೆ ಎ ಐ ಕೂಡ ವೇಗವಾಗಿ ಬೆಳೆಯುತ್ತೆ. ಎರಡು ಸಾವಿರದ ನಂತರ ಯಾವಾಗ ಇಂಟರ್ನೆಟ್ ಮತ್ತು ಡಾಟಾ ಯುಗ ಪ್ರಾರಂಭವಾಗುತ್ತೋ ಆ ನಂತರ ಎ ಐ ಎಲ್ಲೆಡೆ ವ್ಯಾಪಿಸುತ್ತೆ. ಎ ಐ ಎಲ್ಲ ಕ್ಷೇತ್ರದಲ್ಲಿ ಹೇಗೆ ಕೆಲಸ ಮಾಡುತ್ತದೆ? ವೈದ್ಯಕೀಯ ಕ್ಷೇತ್ರದಲ್ಲಿ ಎಕ್ಸ್ರೇ ಇರ್ಬೋದು, C T scan, M R I ಚಿತ್ರಗಳನ್ನು ವಿಶ್ಲೇಷಿಸಿ ಎ ಐ ರೋಗವನ್ನು ಪತ್ತೆ ಮಾಡುತ್ತೆ. ಹಾಗೆ ಕ್ಯಾನ್ಸರ್, ಹೃದಯ ರೋಗ, ಡಯಾಬಿಟಿಸ್ ಮುಂತಾದವುಗಳನ್ನು ಮೊದಲ ಹಂತದಲ್ಲೇ ಗುರುತಿಸಲು ಕೂಡ ಎ ಐ ಸಹಾಯಕವಾಗಿದೆ. ಹೊಸ ಔಷಧಿಗಳ ಅನ್ವೇಷಣೆಗೆ ಬೇಕಾದ ಸಂಶೋಧನೆಗಳಲ್ಲಿ ಯಾವ ರಾಸಾಯನಿಕ ಪದಾರ್ಥಗಳು ಯಾವ ರೋಗಕ್ಕೆ ಕೆಲಸ ಮಾಡುತ್ತದೆ ಎಂದು ಎ ಐ ವಿಶ್ಲೇಷಿಸುತ್ತೆ. ಇದರ ಫಲದಿಂದ ಹೊಸ ಔಷಧಿಗಳು ಬೇಗ ಮಾರುಕಟ್ಟೆಗೆ ಬರುತ್ತವೆ. ಇದರಿಂದ ರೋಗಗಳು ಉಲ್ಬಣವಾಗುವುದನ್ನು ತಪ್ಪಿಸಬಹುದಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಎ ಐನ ಬಳಕೆ.
Ai ವಿದ್ಯಾರ್ಥಿಗಳಿಗೆ ಪರ್ಸನಲ್ ಟ್ಯೂಟರ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ಪ್ರತಿ ವಿದ್ಯಾರ್ಥಿಯ ಕಲಿಕೆಯ ವೇಗ, ಬಲ, ದೌರ್ಬಲ್ಯ ಅರ್ಥ ಮಾಡಿಕೊಂಡು ಅವನಿಗೆ ಸೂಕ್ತವಾದಂತಹ ಪಾಠ, ಪ್ರಶ್ನೆ ಮತ್ತು ಅಭ್ಯಾಸವನ್ನು Ai ನೀಡುತ್ತೆ. ಹಾಗೆ ಆನ್ಲೈನ್ ಲರ್ನಿಂಗ್ ಪ್ಲಾಟ್ಫಾರ್ಮ್ನಲ್ಲಿ ಎ ಐನ ಬಳಕೆ ಮಾಡಲಾಗುತ್ತಿದೆ. Ai ಸಹಾಯದಿಂದ ಭಾಷಾಂತರ ಸುಲಭವಾಗಿದೆ. Kannada ದಲ್ಲಿನ ಪಾಠಗಳನ್ನು ಇಂಗ್ಲೀಷ್ಗೆ ತಕ್ಷಣ ಅನುವಾದ ಮಾಡಬಹುದಾಗಿದೆ. ದೃಷ್ಟಿಹೀನ ವಿದ್ಯಾರ್ಥಿಗಳಿಗೆ ವಾಯ್ಸ್ Ai ಕೂಡ ಬಂದಿದೆ. ಇಷ್ಟೇ ಅಲ್ಲದೆ ಸ್ಮಾರ್ಟ್ ಕ್ಲಾಸ್ ರೂಮ್ ಇರ್ಬೋದು, ಅಂದರೆ Ai ಆಧಾರಿತ projector, learning system, attendance by face recognition, ಇದು ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಎ ಐನ ತಂತ್ರಜ್ಞಾನ. Ai ಡ್ರೈವನ್ ಎಕ್ಸಾಮ್ ಅಂದರೆ ಪರೀಕ್ಷೆ ಎಲ್ಲ ಹಂತಗಳಲ್ಲೂ, ಅಂದರೆ ಕ್ವಶನ್ ಪೇಪರ್ ಸೆಟ್ಟಿಂಗ್ ಇರ್ಬೋದು, ಮಾನಿಟ್ರಿಂಗು, ಇವ್ಯಾಲ್ಯೂಯೇಷನ್ ಎಲ್ಲದರಲ್ಲೂ ಕೂಡ Ai ತಂತ್ರಜ್ಞಾನವನ್ನು ಬಳಸಬಹುದಾಗಿದೆ. ಇನ್ನು ಕೃಷಿ ಕ್ಷೇತ್ರದಲ್ಲಿ ಎ ಐನ ಬಳಕೆ, ಬೆಳೆಗಳಿಗೆ ಸೂಕ್ತ ಸಮಯದಲ್ಲಿ ನೀರು, ಗೊಬ್ಬರ ನೀಡಲು ಕೂಡ Ai ರೆಕಮೆಂಡ್ ಮಾಡುತ್ತೆ. ಹವಾಮಾನ ಮುನ್ಸೂಚನೆ, ಇದರಿಂದ ಮುಂದಿನ ದಿನಗಳಲ್ಲಿ ಮಳೆ, ಉಷ್ಣತೆ, ಗಾಳಿ ಮುಂತಾದವುಗಳನ್ನು ಅಂದಾಜು ಮಾಡಿ ರೈತರು ಸರಿಯಾದ ಸಮಯದಲ್ಲಿ ಬೀಜ ಬಿತ್ತನೆ, ನೀರಾವರಿಯನ್ನು ಮಾಡಬಹುದಾಗಿದೆ. ರೋಗ ಗುರುತಿಸುವ Ai ಡ್ರೋನ್ಗಳು, ಇವು ಬೆಳೆಗಳ ಚಿತ್ರವನ್ನು ತೆಗೆದು ರೋಗ, ಕೀಟ, ಪೋಷಕಾಂಶಗಳ ಕೊರತೆಯನ್ನು ಗುರುತಿಸುತ್ತವೆ. ಹಾಗೆ ಅವುಗಳಿಗೆ ಸರಿಯಾದಂತಹ ಔಷಧಿಗಳನ್ನು ಶಿಫಾರಸು ಮಾಡುತ್ತವೆ. Ai ಸಹಾಯದಿಂದ ಟ್ರಾಕ್ಟರ್ಗಳು, ಹಾರ್ವೆಸ್ಟಿಂಗ್ ಯಂತ್ರಗಳು ಸ್ವಯಂಚಾಲಿತವಾಗಿ ಕೆಲಸ ಮಾಡುತ್ತಿವೆ. ಇನ್ನು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಎ ಐನ ಬಳಕೆ, ಗ್ರಾಹಕ ಸೇವೆಗಳು, ಚಾಟ್ಬಾಟ್ ಮತ್ತು ವಾಯ್ಸ್ ಅಸಿಸ್ಟೆಂಟ್ಗಳು ಗ್ರಾಹಕರ ಪ್ರಶ್ನೆಗಳಿಗೆ ತಕ್ಷಣ ಉತ್ತರವನ್ನು ನೀಡುತ್ತವೆ. ಉದಾಹರಣೆ ಬ್ಯಾಲೆನ್ಸ್ ಡೀಟೇಲ್ ಇರ್ಬೋದು, ಲಾಸ್ಟ್ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಇರ್ಬೋದು, ಎಲ್ಲದೂ ಕೂಡ ಗ್ರಾಹಕರಿಗೆ ತಕ್ಷಣ ಸುಲಭವಾಗಿ ದೊರೆಯುವಂತೆ ಮಾಡುವುದು ಕೂಡ Ai. ಠೇವಣಿ ಮತ್ತು ಸಾಲ ಪರಿಶೀಲನೆ, loan and deposit checking. A I ಗ್ರಾಹಕರ ಕ್ರೆಡಿಟ್ ಹಿಸ್ಟ್ರಿಯನ್ನು ನೋಡಿ ಇವರಿಗೆ ಸಾಲ ಕೊಡಬಹುದಾ ಎಂದು ತೀರ್ಮಾನವನ್ನು ಮಾಡುತ್ತೆ. ಸುರಕ್ಷತೆ ಅಥವಾ ಸೆಕ್ಯುರಿಟಿ, ಫ್ರಾಡ್ ಆಗದಂತೆ ಟ್ರಾನ್ಸಾಕ್ಷನ್ಗಳಲ್ಲಿ ಅನುಮಾನಾಸ್ಪದ ಚಟುವಟಿಕೆಗಳನ್ನು Ai ಪತ್ತೆ ಹಚ್ಚುತ್ತೆ. ಇಷ್ಟೇ ಅಲ್ಲದೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇನ್ನೂ ಹಲವಾರು ರೀತಿ ಎ ಐನ ಬಳಕೆ ಪ್ರಚಲಿತವಾಗಿದೆ. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಎ ಐನ ಬಳಕೆ, Ai ಸ್ಮಾರ್ಟ್ ವಾಚ್ಗಳು. Ai ಸ್ಮಾರ್ಟ್ ವಾಚ್ ಹೃದಯದ ಬಡಿತ, ನಿದ್ರೆಯ ಸಮಯ, ಹೆಜ್ಜೆಗಳ ಸಂಖ್ಯೆ, ಅಂದರೆ ವಾಕಿಂಗ್ ಮಾಡುವ ಸಮಯದಲ್ಲಿ ಹೆಜ್ಜೆಗಳ ಸಂಖ್ಯೆಯನ್ನು ವಿಶ್ಲೇಷಿಸಿ ನಿಖರವಾದ ಆರೋಗ್ಯ ವರದಿಯನ್ನು ನೀಡುತ್ತೆ. Ai ಸ್ಮಾರ್ಟ್ ಹೋಮ್, ಈ ಸ್ಮಾರ್ಟ್ ಹೋಮ್ನಲ್ಲಿ Ai ತಂತ್ರಜ್ಞಾನದಿಂದಾಗಿ ಲೈಟ್ಸ್ಗಳು, fan, A C, T V, door ಲಾಕ್ಸ್ಗಳು ಸ್ವಯಂಚಾಲಿತವಾಗಿ ಕಾರ್ಯವನ್ನು ನಿರ್ವಹಿಸ್ತವೆ.
ಡ್ರೈವರ್ಲೆಸ್ ಕಾರ್, ಈ ಕಾರು ಮಾನವನಿಲ್ಲದೆ ಸ್ವತಃ ಚಲಿಸುತ್ತದೆ. ಕ್ಯಾಮೆರಾ, ರಡಾರ್ ಮುಂತಾದ ಸೆನ್ಸರ್ಗಳಿಂದ ರಸ್ತೆ ಮಾಹಿತಿಯನ್ನು ಪಡೆಯುತ್ತೆ. Ai ಆ ಮಾಹಿತಿಯನ್ನು ವಿಶ್ಲೇಷಿಸಿ ವೇಗ, ಬ್ರೇಕ್, ಅಪಘಾತ ತಪ್ಪಿಸುವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಸರ್ಕಾರದ ಇಲಾಖೆಗಳಲ್ಲಿ ಎ ಐನ ಬಳಕೆ. ಆಡಳಿತ ಮತ್ತು ದಾಖಲೆ ವ್ಯವಸ್ಥೆ. Ai ಮೂಲಕ ಹಳೆಯ ದಾಖಲೆಗಳನ್ನು ಡಿಜಿಟಲ್ ರೂಪಕ್ಕೆ ಪರಿವರ್ತಿಸಿ ಸುಲಭವಾಗಿ ಹುಡುಕಲು ಮತ್ತು ನಿರ್ವಹಿಸಲು ಸಹಾಯವಾಗುತ್ತೆ. ಹಾಗೆ ಜನಸೇವಾ ಕೇಂದ್ರಗಳು, Ai ಚಾಟ್ಬಾಟ್ಗಳ ಮೂಲಕ ಜನರಿಗೆ ತಕ್ಷಣ ಕೆಲಸಗಳನ್ನು ನಿರ್ವಹಿಸಲಾಗುತ್ತೆ. ಉದಾಹರಣೆ ಪಾಸ್ಪೋರ್ಟ್ ಇರ್ಬೋದು, ಆಧಾರ್ ವೆರಿಫಿಕೇಷನ್ನು, ಪಿ ಎಫ್, ಇತರೆ ರೈತ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಸುಲಭವಾಗಿ ಲಭ್ಯವಾಗುವಂತೆ ಮಾಡಬಹುದಾಗಿದೆ. ಸಾರಿಗೆ ಇಲಾಖೆ, ಟ್ರಾಫಿಕ್ ಕ್ಯಾಮೆರಾಗಳಿಂದ ಸಂಚಾರ ನಿಯಮ ಉಲ್ಲಂಘನೆ ಪತ್ತೆಯನ್ನು ಸುಲಭವಾಗಿ ಮಾಡಬಹುದು. ಡಿ ಎಲ್ ಪರೀಕ್ಷೆಯಲ್ಲಿ ಎ ಐಯನ್ನು ಬಳಸಲಾಗುತ್ತಿದೆ. ಅಪರಾಧ ತನಿಖೆಯಲ್ಲಿ ಸಿ ಸಿ ಟಿ ವಿ ಚಿತ್ರಗಳಲ್ಲಿ ಮುಖಚರ್ಯೆಯನ್ನು ಗುರುತಿಸುವಿಕೆ, ಅಪರಾಧ ಮಾದರಿಗಳ ವಿಶ್ಲೇಷಣೆಯಲ್ಲಿ Ai ಕೂಡ ಸಹಾಯ ಮಾಡುತ್ತಿದೆ. ಹಣಕಾಸು ಮತ್ತು ತೆರಿಗೆ ಇಲಾಖೆ, ನಕಲಿ ಬಿಲ್ಲುಗಳು ಅಥವಾ ತೆರಿಗೆ ಮೋಸವನ್ನು ಪತ್ತೆ ಮಾಡಲು Ai ಮಾದರಿಗಳು ಉಪಯೋಗದಲ್ಲಿವೆ. ಅಷ್ಟೇ ಅಲ್ಲದೆ Ai ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ ಬಳಕೆಯಲ್ಲಿದೆ. ಭಾರತದ ಮೊದಲ Ai ನಗರ ತೆಲಂಗಾಣ ರಾಜ್ಯದ ಹೈದರಾಬಾದ್ ನಗರದಲ್ಲಿ ಸುಮಾರು ಇನ್ನೂರು ಎಕರೆ ಪ್ರದೇಶದಲ್ಲಿ ಸ್ಥಾಪನೆಯಾಗುತ್ತಿದೆ. ಇದರ ಉದ್ದೇಶ Ai ಸಂಶೋಧನೆ, ತರಬೇತಿ, ಉದ್ಯೋಗ, ಕಂಪನಿಗಳು ಮತ್ತು ತಂತ್ರಜ್ಞಾನ ಇವೆಲ್ಲವುಗಳ ಅಭಿವೃದ್ಧಿ ಒಂದೇ ಸ್ಥಳದಲ್ಲಿ ಇದರಿಂದ ಸಾಧ್ಯವಾಗುತ್ತೆ. ಇದು ಭಾರತವನ್ನು Ai ಪವರ್ ಹೌಸ್ ಆಗಿಸುವ ಮೊದಲ ಹೆಜ್ಜೆಯಾಗಿದೆ. ಇಷ್ಟೆಲ್ಲ ತಂತ್ರಜ್ಞಾನ Ai ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಯುವಕರು Ai ಅಥವಾ Artificial intelligence ಟೆಕ್ನಾಲಜಿಗೆ ಅಪ್ಗ್ರೇಡ್ ಆಗದಿದ್ರೆ ಏನಾಗುತ್ತೆ ಅಂದರೆ, ಹೊಸ ಕಂಪ್ನಿಗಳು ಆಟೋಮೇಷನ್ ಮತ್ತು ಎ ಐಯನ್ನು ಉಪಯೋಗಿಸುತ್ತವೆ. ಹಳೆ ವಿಧಾನಗಳಲ್ಲಿ ಕೆಲಸ ಮಾಡುವವರು ನಿಧಾನವಾಗಿ ತಮ್ಮ ಕೆಲಸವನ್ನು ಕಳೆದುಕೊಳ್ಳಬೇಕಾಗುತ್ತೆ. ಕಂಪನಿಗಳು Ai ಲಿಟ್ರಸಿ ಅಥವಾ ಡಿಜಿಟಲ್ ಸ್ಕಿಲ್ಸ್ ಇರುವವರಿಗೆ ಹೆಚ್ಚು ಆದ್ಯತೆಯನ್ನು ನೀಡುತ್ತವೆ. ನೀವು Ai ಟೆಕ್ನಾಲಜಿಗೆ ಅಪ್ಗ್ರೇಡ್ ಆದರೆ ಉತ್ತಮ ಉದ್ಯೋಗಾವಕಾಶಗಳು ಕೂಡ ಲಭ್ಯ. ಉದಾಹರಣೆ ಡಾಟಾ ಅನಾಲಿಸ್ಟ್ ಇರ್ಬೋದು, ಆಟೋಮೇಷನ್ ಎಕ್ಸ್ಪರ್ಟ್ಸ್ ಇರ್ಬೋದು ಮುಂತಾದವು. Ai ಆಧಾರಿತ ಹೊಸ ಉದ್ಯಮ ಆರಂಭಿಸಲು ಅವಕಾಶ ಸಿಗುತ್ತೆ. ಭಾರತದ ಯುವಕರು ವಿಶ್ವಮಟ್ಟದ ಸ್ಪರ್ಧೆಯನ್ನು ಎದುರಿಸಲು ಇದರಿಂದ ಸಾಧ್ಯವಾಗುತ್ತೆ. Ai ಸಮರ್ಥ ಯುವಕರಿಗೆ ಯಾವುದೇ ಕ್ಷೇತ್ರದಲ್ಲಿ ಅವಕಾಶಗಳು ತೆರೆದಿರುತ್ತವೆ. ಇದು ಭವಿಷ್ಯವನ್ನು ಭದ್ರವಾಗಿಸುತ್ತೆ. Ai ಯುಗದಲ್ಲಿ ಉಳಿಯೋರು ಕಲಿತವರಷ್ಟೇ. Ai ಕಲಿತವರು ಭವಿಷ್ಯವನ್ನು ನಿರ್ಮಿಸುತ್ತಾರೆ, ಕಲಿಯದವರು ಹಳೆ ತಂತ್ರಜ್ಞಾನದೊಳಗೆ ಉಳಿಯುತ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಂದನೆಗಳು.